ನಮಸ್ಕಾರ, ಈ ನಿಮ್ಮ Shukradeshe news update channel ಅನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಸಂಪಾದಕ ನಾನು ಎಂ ರಾಜಪ್ಪ ವ್ಯಾಸಗುನಳ್ಳಿ. ಶಿವಮೊಗ್ಗದ ಶಿಕ್ಷಕಿ, ಸಾಹಿತಿ ಮತ್ತು ಕವಯಿತ್ರಿ ಡಾಕ್ಟರ್ ಶಿಲ್ಪಾವತಿ ಇವರಿಗೆ ಅಕ್ಷರನಾದ ಕಲೆ ಸಾಂಸ್ಕೃತಿಕ ವೇದಿಕೆ ವತಿಯಿಂದ ಕನ್ನಡ ನುಡಿಸಿರಿ ಕನ್ನಡತಿ ಪ್ರಶಸ್ತಿ ನೀಡಿ ಗೌರವ ಸಮರ್ಪಣೆ ಮಾಡಲಾಗಿದೆ. ವೃತ್ತಿಯಲ್ಲಿ ಶಿಕ್ಷಕಿಯಾದರೂ ಕೂಡ ಸಾಹಿತ್ಯದಲ್ಲಿ ತನ್ನದೇ ಆದಂಥ ಛಾಪು ಮೂಡಿಸುತ್ತಿರುವ ಶಿಕ್ಷಕಿ ಶಿಲ್ಪಾವತಿಯವರಿಗೆ ಹಲವು ಪ್ರಶಸ್ತಿಗಳು, ಗೌರವ ಸಮರ್ಪಣೆಗಳು ಸಂದಿರುವುದು ನಿಜಕ್ಕೂ ಕೂಡ ಶ್ಲಾಘನೀಯ. ಇತ್ತೀಚೆಗೆ ಕಲಬುರಗಿ ನಗರದ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಭವನದಲ್ಲಿ ಅಕ್ಷರನಾದ ಕಲೆ ಸಾಹಿತ್ಯ ಸಾಂಸ್ಕೃತಿಕ ವೇದಿಕೆ ವತಿಯಿಂದ ಕರ್ನಾಟಕ ಅಕ್ಷರನಾದ ಪಬ್ಲಿಕೇಶನ್ ವಿವಿಧ ಸೋಷಿಯಲ್ ವೆಲ್ಫೇರ್ ಸಂಯುಕ್ತಾಶ್ರಯದಲ್ಲಿ ರಾಜ್ಯಮಟ್ಟದ ಕವಿ ನುಡಿ ಜಿಲ್ಲಾಧ್ಯಕ್ಷರ ಪದಗ್ರಹಣ ಮತ್ತು ಕಾದಂಬರಿಕಾರ್ತಿ ತ್ರಿವೇಣಿರವರ ಸವಿನೆನಪಿನ ರಾಜ್ಯಮಟ್ಟದ ನುಡಿಸಿರಿ ಮತ್ತು ಕನ್ನಡ ಕನ್ನಡತಿ ಪ್ರಶಸ್ತಿ ಪ್ರದಾನ ಸಮಾರಂಭ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ಅಕ್ಷರನಾದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಶ್ರುತಿ ಮಧುಸೂದನ್, ಜಿಲ್ಲಾಧ್ಯಕ್ಷರಾದ ಪಲ್ಲವಿ, ಕಾರ್ಯಕ್ರಮದಲ್ಲಿ ಉದ್ಘಾಟನೆಯನ್ನು ಎ.ಕೆ. ರಾಮೇಶ್ವರ್ ಮಕ್ಕಳ ಸಾಹಿತಿಗಳು ಹಾಗೂ ಕಾರ್ಯಕ್ರಮದಲ್ಲಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷರಾದ ವಿಜಯ್ ಕುಮಾರ್ ಪಾಟೀಲ್, ಡಾಕ್ಟರ್ ಎಸ್.ಎಸ್. ಪಾಟೀಲ್, ಸಾಹಿತಿಗಳಾದ ಮಲ್ಲಿನಾಥ್ ತಳವಾರ್, ಬಸಣ್ಣ ಸೇರಿದಂತೆ ಅನೇಕ ಗಣ್ಯಮಾನ್ಯರೊಟ್ಟಿಗೆ ಈ ಒಂದು ಡಾಕ್ಟರ್ ಶಿಲ್ಪಾವತಿ ಅವರಿಗೆ ನುಡಿಸಿರಿ ಕನ್ನಡತಿ ಪ್ರಶಸ್ತಿ ಲಭ್ಯವಾಗಿರುವುದು ನಿಜಕ್ಕೂ ಕೂಡ ಶ್ಲಾಘನೀಯವಾಗಿದೆ. ಒಟ್ಟಾರೆ ನಾಡಿನ ಸಾಧಕರನ್ನ ಗುರುತಿಸಿ ಅಕ್ಷರನಾದ ಕಲೆ ಸಾಹಿತ್ಯ ಸಾಂಸ್ಕೃತಿಕ ವೇದಿಕೆ ವತಿಯಿಂದ ಪ್ರತಿ ವರ್ಷವೂ ಕೂಡ ಸನ್ಮಾನಿಸಿ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ ಎಂದು ಅಕ್ಷರನಾದ ಪಬ್ಲಿಕೇಶನ್ ಸಂಸ್ಥಾಪಕಿ ಶ್ರುತಿರವರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ.
ಸರಿ ನೋಡಿ.